ನಮಸ್ಕಾರ ಸ್ನೇಹಿತರೆ, ಹೇಗಿದ್ದೀರಾ ಎಲ್ಲರೂ? ನಾನು ಹೋದ ವಿಡಿಯೋದಲ್ಲಿ ಯಾವ ರೀತಿ ಯಶಸ್ವಿ ಜನರು ತಮ್ಮ ಮಾರ್ನಿಂಗ್ ರೂಟೀನ್ನ ಇಟ್ಕೊಂಡಿರ್ತಾರೆ ಅಂತ ಹೇಳಿದ್ದೆ. ಈ ವಿಡಿಯೋದಲ್ಲಿ ಮಾರ್ನಿಂಗ್ ರೂಟೀನ್ ಸಕ್ಸಸ್ಫುಲ್ ಆಗಬೇಕು ಅಂದ್ರೆ ನಮ್ಮ ಈವ್ನಿಂಗ್ ರೂಟೀನ್ ಅಂದ್ರೆ ಅದರ ಹಿಂದಿನ ರಾತ್ರಿ ಯಾವ ರೀತಿ ಇರಬೇಕು ಅಂತ ನೋಡೋಣ. ಯಾಕೆ ಇದು ಇಂಪಾರ್ಟೆಂಟ್ ಅಂತ ಮೊದಲು ಒಂದು ಎಕ್ಸ್ಪ್ಲನೇಷನ್ ಕೊಡ್ತೀನಿ. ಅದು ಏನಂದ್ರೆ, ಬೆಳಗ್ಗೆ ಬೇಗ ಏಳ್ಬೇಕು, ನಮ್ಮ ಬೆಳಗ್ಗಿನ ಒಂದು ರುಟೀನ್ ಇಟ್ಕೋಬೇಕು ಅಂತ ಸುಮಾರು ಜನ ಕೇಳಿದ್ರೆ, ಅಯ್ಯೋ ಇಲ್ಲ ರೀ, ಬೆಳಗ್ಗೆ ಬೇಗ ಏಳಕ್ಕಾಗಲ್ಲ, ಬೆಳಗ್ಗೆ ಎಚ್ಚರನೇ ಆಗಲ್ಲ ನನಗೆ, ಅಲಾರಾಮ್ ಇಟ್ಕೊಂಡ್ರು ಅಲಾರ್ಮ್ ನಾನು ಆಫ್ ಮಾಡಿ ಮಲ್ಕೊಂಡ್ ಬಿಡ್ತೀನಿ, ಯಾಕೆಂದ್ರೆ ಎಚ್ಚರ ಆಗಲ್ಲ ಅಂತ ಹೇಳ್ತಾರೆ. ಯಾತಕ್ಕೋಸ್ಕರ ಎಚ್ಚರ ಆಗಲ್ಲ ಅಂದ್ರೆ, ರಾತ್ರಿ ಹೊತ್ತು ನೀವು ಅಷ್ಟು ಸ್ಟ್ರೆಸ್ ತಗೊಂಡಿರ್ತೀರಾ, ಮತ್ತೆ ಒಂದು ಸರಿಯಾದ ರುಟೀನನ್ನು ಫಾಲೋ ಮಾಡಿರೋದಿಲ್ಲ. ಸೊ ನಿಮ್ಮ ಬೆಳಗಿನ ರುಟೀನು ಸಕ್ಸಸ್ಫುಲ್ ಆಗಬೇಕು ಅಂದ್ರೆ ನೀವು ಅನ್ಕೊಂಡ ರೀತಿಯಲ್ಲಿ ಆಗಬೇಕು ಅಂದ್ರೆ, ನೀವು ಈವ್ನಿಂಗ್ ಅಲ್ಲಿ ಕೂಡ ಅದರ ಹಿಂದಿನ ರಾತ್ರಿ ಕೂಡ ಒಂದು ರೀತಿಯ ರುಟೀನನ್ನು ಫಾಲೋ ಮಾಡಬೇಕು. ಯಾಕೆ ಅಂದ್ರೆ ಬೆಳಗ್ಗೆ ನೀವು ಬೇಗ ಎದ್ದೇಳ್ಬೇಕು ಅಂದ್ರೆ ರಾತ್ರಿ ಬೇಗ ಮಲ್ಕೊಳ್ಳೋದನ್ನ ಪ್ರಾಕ್ಟೀಸ್ ಮಾಡೋದು ತುಂಬಾ ಮುಖ್ಯ. ಬಹಳಷ್ಟು ಜನ, ಬಹಳಷ್ಟು ಅಂದ್ರೇನು 90% ಜನ, ಅದಕ್ಕಿಂತ ಹೆಚ್ಚಿನ ಜನನು ರಾತ್ರಿ ಮಲಗ್ತಾ ಫೋನ್ ನೋಡ್ತಾ ಮಲ್ಕೊಳ್ತಾರೆ. ಇದು ಎಷ್ಟು ಡೇಂಜರಸ್ ಅಭ್ಯಾಸ ಅಂತ ಮುಂದೆ ನಾನು ಗೊತ್ತಾಗುತ್ತೆ. ಈಗ ಕೆಲವರೆಲ್ಲ ಲೇಟ್ ನೈಟ್ ಎಲ್ಲಾದ್ರೂ ಹೊರಗಡೆ ಸುತ್ತಾಡೋದು, ಪಾರ್ಟಿಗೆ ಹೋಗೋದು ಎಲ್ಲ ಮಾಡ್ಕೊಂಡು ಮಲ್ಕೊಂತಾರೆ. ನೀವು ಯಾವತ್ತಾದ್ರೂ ಯೋಚನೆ ಮಾಡಿದೀರಾ, ತುಂಬಾ ಯಶಸ್ವಿಯಾದ ಜನರು, ತುಂಬಾ ಶ್ರೀಮಂತ ಅಂದ್ರೆ ತಂದೆ ದುಡ್ಡಿರುತ್ತೆ, ಅಜ್ಜನ್ ದುಡ್ಡಿರುತ್ತೆ, ಆನ್ಸೆಸ್ಟ್ರಲ್ ದುಡ್ಡಿರುತ್ತೆ, ಅವರು ನೀವು ನೋಡಿರ್ಬೋದು, ತುಂಬಾ ಪಾರ್ಟಿ ಮಾಡ್ತಾರೆ, ಅವ್ರು ತುಂಬಾ ದುಡ್ಡು ಉಡಾಯಿಸ್ತಿರ್ತಾರೆ ಅಂತ. ಆದರೆ ಯಾರು ಯಶಸ್ವಿ ವ್ಯಕ್ತಿಗಳಿರ್ತಾರಲ್ಲ, ಅಂದ್ರೆ ತಮ್ಮ ಸ್ವಂತ ದುಡಿಮೆಯಿಂದ, ತಮ್ಮ ಸ್ವಂತ ಒಂದು ಶ್ರಮದಿಂದ ಮೇಲೆ ಬಂದವರು ಇರ್ತಾರಲ್ಲ, ಅವ್ರು ಏನಕ್ಕೆ ಹೋಗಿ ಪಾರ್ಟಿ ಮಾಡಲ್ಲ? ಅವ್ರು ಆಲ್ರೆಡಿ ಸಕ್ಸಸ್ಫುಲ್ ಆಗಿರ್ತಾರೆ. ಯಾಕೆ ಮತ್ತೆ ಮತ್ತೆ ದಿನಕ್ಕೆ 16 ಗಂಟೆ, 15 ಗಂಟೆ ಈ ರೀತಿ ಕೆಲಸ ಮಾಡ್ತಾರೆ ಅಂತ ನೀವು ಅನ್ಕೋಬೋದು. ಅವರು ಹೋಗ್ಬೋದಲ್ವಾ ಪಾರ್ಟಿಗೆ, ಆದ್ರೆ ಅವ್ರು ಯಾಕೆ ಒಂದು ರುಟೀನನ್ನು ಫಾಲೋ ಮಾಡ್ತಾ ಇದ್ದಾರೆ ಅಂತ ನೀವು ಒಂದ್ಸತಿ ಯೋಚನೆ ಮಾಡ್ಬೇಕು. ಈಗ ಎಷ್ಟೋ ಜನ ಅನ್ಕೋಬೋದು, ನನ್ನ ಲೈಫ್ ಇದೇ ರೀತಿ ಇದೆ, ನನಗೆ ಸಾಕು, ನಾನು ಏನ್ ಜಾಬ್ ಮಾಡ್ತಾ ಇದ್ದೀನಿ, ನಾನು ಎಲ್ಲಿದ್ದೀನಿ ಅಲ್ಲಿಗೆ ನನಗೆ ಸಾಕು ಅಂತ ನೀವು ಅನ್ಕೋಬೋದು. ಆದರೆ ಎಷ್ಟೋ ಜನರಿಗೆ ಇನ್ನೂ ಒಂದು ಆಸೆ ಇರುತ್ತೆ, ಏನು ಅಂದ್ರೆ ನನ್ನ ಈ ರುಟೀನಿಂದ, ನನ್ನ ಈ ಲಿಮಿಟಿಂದ ನಾನು ಹೊರಗಡೆ ಬರಬೇಕು, ನಾನು ಕೂಡ ಸಕ್ಸಸ್ಫುಲ್ ಆಗಬೇಕು ಅಂತ ಇರುತ್ತೆ. ಆದರೆ ಆ ರುಟೀನನ್ನ ಯಾವ ರೀತಿ ಪ್ರಾಕ್ಟೀಸ್ ಮಾಡ್ಕೋಬೇಕು ಅನ್ನೋದು ಗೊತ್ತಿರೋದಿಲ್ಲ. ಸೊ ಇವಾಗ ಬನ್ನಿ, ಯಶಸ್ವಿ ವ್ಯಕ್ತಿಗಳ ಈವ್ನಿಂಗ್ ಒಂದು ಪ್ರಾಕ್ಟೀಸಸ್ ಯಾವ ರೀತಿ ಇರುತ್ತೆ ಅಂತ ನೋಡೋಣ.
ಮೊದಲನೇದಾಗಿ ನಿಮ್ಮ ಕೆಲಸಗಳನ್ನ ಮುಗಿಸೋದಕ್ಕೆ ಒಂದು ಫಿಕ್ಸ್ ಸಮಯವನ್ನ ಇಟ್ಕೊಳ್ಳಿ. ನನಗೆ ಗೊತ್ತು ಇದು ತುಂಬಾ ಕಷ್ಟ. ಸಾಮಾನ್ಯವಾಗಿ ಸಾಫ್ಟ್ವೇರ್ ಇಂಜಿನಿಯರ್ಸು, ಕಾರ್ಪೊರೇಟ್ ಜಾಬಲ್ಲಿರೋರಿಗೆ ಇದು ತುಂಬಾ ಕಷ್ಟ. ಆದರೂ ಪ್ರಯತ್ನ ಪಟ್ಟು ನಿಮ್ಮ ಈವ್ನಿಂಗಿಗೆ, ಅಂದ್ರೆ ನಿಮ್ಮ ಸಂಜೆಯಲ್ಲಿ ಒಂದು ಅಲ್ಪ ವಿರಾಮ ತಗೋಬೇಕು ನೀವು ನಿಮ್ಮ ಕೆಲಸದಿಂದ. ಯಾಕೆ ಅಂದ್ರೆ ನಿಮ್ಮ ಬ್ರೈನಿಗೆ ಒಂದು ಸಿಗ್ನಲ್ ಹೋಗ್ಬೇಕು. ನಿಮ್ಮ ಲ್ಯಾಪ್ಟಾಪ್ನ ಹೇಗೆ ನೀವು ಶಟ್ ಡೌನ್ ಮಾಡ್ತೀರೋ, ನಿಮ್ಮ ಮೆದುಳು ಕೂಡ ಈಗ ನನ್ನ ಕೆಲಸ ಮುಗೀತು ಅಂತ ಒಂದು ಅದಕ್ಕೆ ಸಿಗ್ನಲ್ ಹೋಗ್ಬೇಕು. ಹಾಗಾಗಿ ಆದಷ್ಟು ಒಂದು ಫಿಕ್ಸೆಡ್ ಟೈಮಲ್ಲಿ ನಿಮ್ಮ ಕೆಲಸವನ್ನ ಮುಗಿಸ್ಲಿಕ್ಕೆ ಟ್ರೈ ಮಾಡಿ. ಅದನ್ನ ನಿಮ್ಮ ಬ್ರೈನಿಗೆ ಒಂದು ಸಿಗ್ನಲ್ ಕೊಡಿ. ಹೇಗೆ ಅಂದ್ರೆ ನಿಮ್ಮ ಲ್ಯಾಪ್ಟಾಪ್ ಮತ್ತೆ ಮೊಬೈಲ್ ಅನ್ನ ಪೂರ್ತಿ ಶಟ್ ಡೌನ್ ಮಾಡಿ ಒಂದ್ ಕಡೆ ಇಡೋದು, ಒಂದು ಶಾಂತವಾದ ಜಾಗದಲ್ಲಿ ಕೂತ್ಕೊಳ್ಳೋದು, ಅಥವಾ ನಿಮ್ಮ ಕೆಲಸ ಎಲ್ಲ ಮುಗಿದ್ಮೇಲೆ ಸಾಮಾನ್ಯವಾಗಿ ಈವ್ನಿಂಗ್ ಆದ ತಕ್ಷಣ, ಸಂಜೆ ಆದ ತಕ್ಷಣ ಕಾಫಿ ಕುಡಿತಾನೇ ಲ್ಯಾಪ್ಟಾಪ್ ನೋಡ್ತಾನೆ ಕಾಫಿ ಕುಡಿತಾ ಇರ್ತೀವಿ. ಅದರ ಬದಲು ಲ್ಯಾಪ್ಟಾಪ್ ನಿಮ್ಮ ಕೆಲಸನ ಮುಚ್ಚಿಟ್ಟು ಎಲ್ಲ ತೆಗೆದಿಟ್ಟು ಆಮೇಲೆ ಶಾಂತವಾಗಿ ಕುತ್ಕೊಂಡು ಕಾಫಿ ಕುಡಿದ್ರೆ ಅಥವಾ ಟೀ ಕುಡಿದ್ರೆ ನಿಮ್ಮ ಪ್ರಿಫರೆನ್ಸ್ ಮೇಲೆ ಹೋಗುತ್ತೆ. ಆವಾಗ ನಿಮ್ಮ ಮೆದುಳಿಗೆ ಒಂದು ಸಿಗ್ನಲ್ ಹೋಗುತ್ತೆ, ಏನು, ಓ ಈಗ ನನ್ನ ಕೆಲಸ ಮುಗೀತು ಅಂತ ಒಂದು ಸಿಗ್ನಲ್ ಹೋಗುತ್ತೆ. ಆವಾಗ ಶಾಂತವಾಗಿರ್ಲಿಕ್ಕೆ ಟ್ರೈ ಮಾಡುತ್ತೆ. ಇನ್ನೊಂದು, ನಾಳೆ ಏನು ಇಂಪಾರ್ಟೆಂಟ್ ಕೆಲಸ ಇದೆ, ನಾಳೆ ನಾನು ಯಾವ ರೀತಿ ನನ್ನ ದಿನವನ್ನ ಶುರು ಮಾಡ್ಬೇಕು ಅನ್ನೋದನ್ನ ಒಂದು ಲಿಸ್ಟ್ ಮಾಡಿ, ಒಂದು ಸಣ್ಣ ಚಿಟ್ಟಲ್ಲಿ ಲಿಸ್ಟ್ ಮಾಡಿ ನಿಮ್ಮ ಎದುರಿಗೆ ಕಾಣೋ ರೀತಿ ಅಂಟಿಸ್ಕೊಳ್ಳಿ. ಯಾಕೆ ಅಂದ್ರೆ ಬೆಳಗ್ಗಿನ ದಿನ ನಿಮಗೆ ಅವಸರ ಇರೋದಿಲ್ಲ. ಇವತ್ತೇನ್ ಮಾಡ್ಬೇಕು ಬೆಳಗ್ಗೆ ಎದ್ದು ಅಂತ ಎದ್ದ ತಕ್ಷಣ ಯೋಚನೆ ಮಾಡೋ ಅವಸರ ಇರೋದಿಲ್ಲ. ನಿನ್ನೆ ಸಂಜೆನೆ ನೀವು ಡಿಸೈಡ್ ಮಾಡಿರ್ತೀರ, ಮೊದಲು ಬೆಳಗ್ಗೆ ನಾನು ಕೆಲ್ಸಕ್ಕೆ ಕೂತ್ಕೊಂಡ ತಕ್ಷಣ ಯಾವ ಕೆಲಸ ಮಾಡ್ಬೇಕು ಅಂತ. ಆಮೇಲೆ ನಾಳೆ ದಿನ ಯಾವ ಬ್ಯಾಗನ್ನ ತಗೊಂಡ್ ಹೋಗ್ಬೇಕು, ಯಾವ ಬಟ್ಟೆಯನ್ನ ಹಾಕೋಬೇಕು ಅನ್ನೋದನ್ನ ಹಿಂದಿನ ದಿನ ಸಂಜೆನೆ ಎತ್ತಿಟ್ಕೊಳ್ಳಿ. ಯಾಕೆ ಅಂದ್ರೆ ಕೆಲವರು ಬೆಳಗ್ಗೆ ಎದ್ದಿರ್ತಾರೆ, ಎದ್ದು ಅರ್ಜೆಂಟಲ್ಲಿ ಬಾತ್ರೂಮಿಗೆ ಓಡ್ತಾರೆ, ಓಡಿ ಬುಡು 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 ಸ್ನಾನ ಮಾಡ್ಕೊಳ್ತಾರೆ, ಆಮೇಲೆ ಒಂದು ಕಬೋರ್ಡ್ ಎಲ್ಲ ಕಿತ್ತಾಕ್ತಾರೆ, ಯಾವ್ದು ಹಾಕೊಳ್ಳಿ ಯಾವ್ದು ಹಾಕೊಳ್ಳಿ ಅಂತ. ಅದರ ಬದಲು ನೀವು ಒಂದು ಸೆಟ್ ಆಫ್ ನೀವು ಇಸ್ತ್ರಿ ಮಾಡಿದ ಬಟ್ಟೆನೇ ಹಾಕೋಬೇಕು ಅಂತ ಕೆಲವರಿಗಿರುತ್ತೆ. ಅದನ್ನ ಏನ್ ಮಾಡಿ, ವೀಕೆಂಡಲ್ಲೇ ಒಂದು 4-5 ಸೆಟ್ಟು, 5-6 ಸೆಟ್ಟು ಈ ರೀತಿ ರೆಡಿ ಮಾಡಿ ಇಟ್ಕೊಂಡಿರಿ. ಬೆಳಗ್ಗೆ ನಾಳೆ ಹೊತ್ತು ಬೆಳಗ್ಗೆ ನಾನು ಯಾವುದನ್ನ ಹಾಕೋಬೇಕು ಅಂತ ಸಂಜೆನೆ ಡಿಸೈಡ್ ಮಾಡಿ ಇಟ್ಕೊಳ್ಳಿ. ಆಮೇಲೆ ಬ್ಯಾಗ್ಗಳನ್ನ ಪ್ಯಾಕ್ ಮಾಡ್ಕೊಳ್ಳೋದು. ನಮ್ಮ ಬ್ಯಾಗಲ್ಲಿ ಏನೇನ್ ಇರ್ಬೇಕು, ನನ್ನ ಆಫೀಸ್ ಬ್ಯಾಗ್ ತಗೊಂಡ್ ಹೋಗ್ಬೇಕು, ಅದ್ರಲ್ಲಿ ಏನಿರ್ಬೇಕು, ನನ್ನ ಲ್ಯಾಪ್ಟಾಪ್ ಇರ್ಬೇಕಾ, ಟ್ಯಾಬ್ ಇರ್ಬೇಕಾ, ಚಾರ್ಜರ್ ಇರ್ಬೇಕು, ನನ್ನ ಪವರ್ ಬ್ಯಾಂಕ್ ಇರ್ಬೇಕು, ಅದನ್ನ ಮೊದ್ಲೇ ಡಿಸೈಡ್ ಮಾಡ್ಕೊಳ್ಳಿ, ಮೊದ್ಲೇ ಬ್ಯಾಗ್ ಒಳಗಡೆ ಎತ್ತಿಟ್ಕೊಳ್ಳಿ. ಯಾಕೆ ಈ ರೀತಿ ಮಾಡ್ಬೇಕು? ಬೆಳಗ್ಗೆ ಎದ್ದ ತಕ್ಷಣ ನೀವು ಕುಣಿಯುವ ಏನು ಕುಣ್ಕೊಂಡು ತಕ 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 ಕುಣ್ಕೊಂಡು ಅದನ್ನ ರೆಡಿ ಮಾಡ್ಕೊಳ್ಳುವಂತ ಅವಸರ ಇರೋದಿಲ್ಲ. ಇನ್ನೊಂದು ತುಂಬಾ ಮುಖ್ಯವಾಗಿ ಈ ಯಶಸ್ವಿ ಜನರು ಪಾಲಿಸುವಂತ ಒಂದು ಮುಖ್ಯವಾಗಿರೋದು ಏನು ಅಂದ್ರೆ ತಮ್ಮ ಫ್ಯಾಮಿಲಿಯ ಜೊತೆ ಒಂದು ಸಮಯವನ್ನ ಕಳೆಯೋದು, ಡಿನ್ನರ್ನ ಜೊತೆಗೆ ಮಾಡೋದು, ಅಥವಾ 10 ನಿಮಿಷ ಕುತ್ಕೊಂಡು ಇಡೀ ಫ್ಯಾಮಿಲಿ ಮಾತಾಡೋದು. ಅಂದ್ರೆ ನಮ್ಮ ಸ್ಟ್ರೆಸ್ ಅನ್ನ ಹೊರ ಹಾಕುವಂತ ರೀತಿ. ಫ್ಯಾಮಿಲಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೇಕು ಅಂದ ತಕ್ಷಣ ಜಗಳ ಮಾಡ್ಬೇಕು ಅಂತಲ್ಲ, ನಿಮ್ಮ ಪ್ರೀತಿ ಪಾತ್ರರ ಜೊತೆ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆ, 40 ನಿಮಿಷ, 45 ನಿಮಿಷ ಈ ರೀತಿ ಒಂದು ರಿಲ್ಯಾಕ್ಸ್ ಆಗಿರುವಂತ ಟೈಮ್ನ ನೀವು ಕಳಿಬೇಕು. ಡಿನ್ನರ್ ಮಾಡ್ತಾ ಒಬ್ರಿಗೊಬ್ರು ಮಾತಾಡ್ತಾ ಡಿನ್ನರ್ ಮಾಡ್ಬೋದು. ಅದು ಫೋನ್ ನೋಡ್ತಾ ನೀವು ಊಟ ಮಾಡ್ತಾ ಇದ್ರೆ, ಯಾವುದೋ ಲೋಕದಲ್ಲಿ ಊಟ ಮಾಡ್ತಾ ಇದ್ರೆ ನಿಮ್ಮ ಸ್ಟ್ರೆಸ್ ನಿಮ್ಮಿಂದ ಹೊರಗೆ ಹೋಗೋದೇ ಇಲ್ಲ. ನೀವು ನಿಮ್ಮ ಪ್ರೀತಿ ಪಾತ್ರರ ಜೊತೆ ಮಾತಾಡ್ತಾ ಸಮಯ ಕಳೀತಾ ನಿಮ್ಮ ದಿನ ಹೇಗ್ ಹೋಯ್ತು ಅನ್ನೋದನ್ನ ಹೇಳ್ತಾ ನೀವು ಊಟ ಮಾಡ್ತಾ ಇದ್ರೆ ಅದು ಒಂದ್ ರೀತಿ ನಿಮಗೆ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ಇನ್ನೊಂದು ಮುಖ್ಯವಾಗಿ ಜನರಲಿ ಈ ಯಶಸ್ವಿ ವ್ಯಕ್ತಿಗಳು ಏನ್ ಮಾಡ್ತಾರೆ ಅಂದ್ರೆ ಜರ್ನಲಿಂಗ್ ಮಾಡ್ತಾರೆ. ಅಂದ್ರೆ ನಾವು ಇವತ್ತು ಇಡೀ ದಿನ ಯಾವ ರೀತಿ ಕಳೆದ್ವಿ ಅಂದ್ರೆ ಒಂದು ಸಣ್ಣ ಸಣ್ಣ ಸೆಂಟೆನ್ಸ್ ನಲ್ಲಿ ಒಂದು ಬುಕ್ ಅಲ್ಲಿ ಬರ್ದಿಡೋದು, ಇನ್ ಸಿಂಪಲ್ ಸೆಂಟೆನ್ಸ್ ಅಲ್ಲಿ ಡೈರಿ ಬರ್ದಿಡೋದು. ನೀವು ಪೇಜ್ ಗಟ್ಲೆ ಬರಿಬೇಕು, ಕತೆ ಬರಿಬೇಕು ಅಂತಲ್ಲ, ಸಣ್ಣ ಪಾಯಿಂಟ್ ಅಲ್ಲಿ 4-5 ಸೆಂಟೆನ್ಸ್ ಅಲ್ಲಿ ಇವತ್ತಿನ ಮುಖ್ಯವಾದ ಘಟನೆ ಯಾವುದು, ನಿಮಗೆ ಯಾವುದು ತುಂಬಾ ಇಷ್ಟ ಆಯ್ತು, ನಿಮಗೆ ಕೆಟ್ಟದಾಗಿರೋದು, ನೀವು ಇಡೀ ದಿನ ನಿಮ್ಗೆ ಕಿರಿಕಿರಿ ಆಗಿರೋ ವಿಷಯಗಳನ್ನ ಸ್ವಲ್ಪ ಬದಿಗಿಟ್ಟು ನಿಮಗೆ ಸಂತೋಷ ಕೊಟ್ಟಂತ ಒಂದೆರಡು ಘಟನೆಗಳನ್ನ ಬರೆದಿಡುವಂತ ಅಭ್ಯಾಸ ಮಾಡ್ಕೊಂಡ್ರೆ ನಿಮಗೇನು ಒಳ್ಳೆಯದನ್ನ ನೋಡುವಂತಹ, ಅಂದ್ರೆ ಒಳ್ಳೆಯದನ್ನೇ ನೀವು ನೆನೆಸ್ಕೊಳ್ಳುವಂತ ಒಂದು ಪಾಸಿಟಿವ್ ಆದ ಮೈಂಡ್ ಸೆಟ್ ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಇನ್ನೊಂದು, ಈಗ ಕೆಲವರಿಗೆ ಒಂದೇ ರುಟೀನು ಬೋರ್ ಆಗುತ್ತೆ ಅಂತ ಇರುತ್ತೆ. ಹಾಗಿದ್ದಲ್ಲಿ ನೀವು ಮರುದಿನದಲ್ಲಿ ನೀವು ಇಷ್ಟಪಡುವಂತ ಯಾವ್ದಾದ್ರು ಒಂದು ಎಕ್ಸೈಟಿಂಗ್ ಆಗಿರುವಂತ ಅಂಶನ ಸೇರಿಸ್ಕೊಳ್ಳಿ. ಅದು ಪ್ರೊಫೆಷನಲ್ ಆಗಿ ಇರ್ಬೇಕು ಅಂತ ಇಲ್ಲ, ಯಾಕೆಂದ್ರೆ ಆಫೀಸಲ್ಲಿ ಆಗೋ ಕೆಲ್ಸಗಳು ಯಾವ ರೀತಿ ನಡಿಬೇಕೋ ಹಾಗೆ ನಡಿಬೇಕು. ಯಾವ ರೀತಿ ಅಂದ್ರೆ, ಫಾರ್ ಎಕ್ಸಾಂಪಲ್ ನಿಮ್ಮ ಯಾವುದೋ ಫ್ರೆಂಡ್ನ ಮೀಟ್ ಮಾಡೋದು, ನಿಮ್ಮ ಫೇವ್ರೇಟ್ ಸ್ಪಾಟಲ್ಲಿ ಕಾಫಿ ಕುಡಿಯೋದು, ನಿಮ್ಮ ಫೇವ್ರೇಟ್ ಸ್ಪಾಟಲ್ಲಿ ಒಂದು ಐಸ್ ಕ್ರೀಮ್ ತಿನ್ನೋದು. ಆಮೇಲೆ ಫಾರ್ ಎಕ್ಸಾಂಪಲ್ ಒಂದು ನನ್ನ ಕಸಿನ್ ಒಬ್ಳು ಯಾವ ರೀತಿ ಮಾಡ್ತಿದ್ಲು ಅಂದ್ರೆ ಪ್ರತಿ ಫ್ರೈಡೆ ಸಲೂನಿಗೆ ವಿಸಿಟ್ ಮಾಡೋದು. ಅವಳಿಗೆ ಅದು ತುಂಬಾ ಇಂಟ್ರೆಸ್ಟ್ ಇತ್ತು. ಏನಂದ್ರೆ ಒಂದು ಹೇರ್ ಸ್ಪಾ ತಗೊಳ್ಳೋದು, ಒಂದು ಫೇಶಿಯಲ್ ಮಾಡಿಸ್ಕೊಳ್ಳೋದು, ಈ ರೀತಿ ಅವಳ ಫೇವ್ರೆಟ್ ಸ್ಪಾಟ್ ಅದು. ಈಗ ಕೆಲವರಿಗೆ ಯಾವ ರೀತಿ ಪಿಜ್ಜಾ ತಿನ್ಬೇಕು, ಫಾಸ್ಟ್ ಫುಡ್ ತಿನ್ಬೇಕು, ಪಾನಿಪುರಿ ತಿನ್ಬೇಕು ಅಂತಿರುತ್ತೋ, ಆ ರೀತಿ ನಿಮ್ಮದು ಯಾವ್ದಾದ್ರು ಒಂದು ಫೇವ್ರೆಟ್ ಥಿಂಗ್ನ ನೀವು ವೀಕ್ಲಿ ಅಥವಾ ವೀಕಲ್ಲಿ 1-2 ಸತಿ ಈ ರೀತಿ ಅಡಾಪ್ಟ್ ಮಾಡ್ಕೊಳ್ಳಿ. ಇನ್ನೊಂದು ಹೆಲ್ದಿ ಆಗಿರೋ ಡಿನ್ನರು ಮತ್ತೆ ಅರ್ಲಿ ಡಿನ್ನರ್.
ಯಾಕೆ ಅಂದ್ರೆ ನಮ್ಮ ರಾತ್ರಿ ಹೊತ್ತು ನಮಗೆ ಬಹಳ ಹೆವಿ ಆಗಿರುವಂತ ಫುಡ್ ಬೇಕಾಗಲ್ಲ. ಯಾಕೆಂದ್ರೆ ರಾತ್ರಿ ಡೈಜೆಷನ್ ಏನಾಗುತ್ತೆ, ರೆಸ್ಟ್ ಅಲ್ಲಿ ಇರುತ್ತೆ. ಹಾಗಾಗಿ ತುಂಬಾ ಆಯಿಲಿ ಆಗಿರುವಂತ, ಹೆವಿ ಆಗಿರುವಂತ ಡಿನ್ನರ್ ತಗೊಂಡ್ರೆ ಮತ್ತೆ ಲೇಟ್ ಆಗಿ ಊಟ ಮಾಡಿದ್ರೆ ಅದು ಜೀರ್ಣ ಬರೋದಿಲ್ಲ. ಜೀರ್ಣ ಸರಿಯಾಗಿ ಆಗ್ಲಿಲ್ಲ ಅಂದ್ರೆ ನಿದ್ದೆ ಬರೋದಿಲ್ಲ. ಹಾಗಾಗಿ ಹೆಲ್ದಿ ಆಗಿರುವಂತ ಡಿನ್ನರ್ನ ತಗೊಳ್ಳಿ. ನೀವು ಸಾಮಾನ್ಯವಾಗಿ ನಿಮ್ಮ ಫೇವ್ರೇಟ್ ಕ್ರಿಕೆಟರ್ ಆಗಿರ್ಬೋದು, ಆಕ್ಟರ್ ಆಗಿರ್ಬೋದು, ಅವರ ಇಂಟರ್ವ್ಯೂ ನೋಡಿ ಡಿನ್ನರ್ನ ಲೈಟ್ ಆಗಿ ಇಟ್ಕೊಂಡಿರ್ತಾರೆ ಅವರು. ಮತ್ತೆ ಹೆಲ್ದಿ ಆಗಿರುವಂತ ಡಿನ್ನರ್ನ ತಗೊಳ್ತಿರ್ತಾರೆ. ಯಾಕೆಂದ್ರೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮೀಲು. ನಮ್ಮ ಬ್ರೇಕ್ಫಾಸ್ಟ್ ಮತ್ತೆ ಡಿನ್ನರ್ ಏನಿರುತ್ತೆ ಅದು ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮೀಲು. ನಮ್ಮ ಆರೋಗ್ಯವನ್ನ ಮೇಂಟೈನ್ ಮಾಡ್ಲಿಕ್ಕೆ ನಮ್ಮ ಡಿನ್ನರು ತುಂಬಾ ಮುಖ್ಯ ಪಾತ್ರ ವಹಿಸುತ್ತೆ. ಹಾಗಾಗಿ ನೀವು ಬೆಳಗ್ಗೆ ಬೇಗ ಏಳ್ಬೇಕು, ನಂಗೆ ರಾತ್ರಿ ಚೆನ್ನಾಗಿ ನಿದ್ದೆ ಬರಬೇಕು ಅನ್ನೋದಿದ್ರೆ ಹೆಲ್ದಿ ಆಗಿರುವಂತ ಡಿನ್ನರ್ನ ತಗೊಳ್ಳಿ. ಇನ್ನೊಂದು ಓದುವಂತ ಅಭ್ಯಾಸ ಮಾಡ್ಕೊಳ್ಳಿ. ಏನಂದ್ರೆ ನಿಮ್ಮ ಪ್ರೊಫೆಷನ್ನಿಗೆ ಸಂಬಂಧಪಟ್ಟಂತಹ ಯಾವ್ದಾದ್ರು ಒಂದು ಪುಸ್ತಕವನ್ನ ಒಂದು ಪೇಜು ಅಥವಾ 2 ಪೇಜು ದಿನ ಓದುವಂತ ಅಭ್ಯಾಸ ಮಾಡ್ಕೊಳ್ಳಿ. ಇಲ್ಲ ನನಗೆ ಪ್ರೊಫೆಷನಲ್ಲಿ ಬೇಡ, ನನಗೆ ಬೇರೆ ರೀತಿಯ ಪುಸ್ತಕ ಓದ್ಬೇಕು ಅನ್ನೋದಿದ್ರೆ ಯಾವ್ದಾದ್ರೂ ಒಂದು ರೀತಿಯ ನಿಮಗೆ ಇಷ್ಟಪಡುವಂತ ರೀತಿಯ ಪುಸ್ತಕವನ್ನ ಓದಿ. ಬೇರೆ ಪುಸ್ತಕಗಳನ್ನ ಓದಿದ್ರೆ ಒಂದು ಉಪಯೋಗ ಏನಂದ್ರೆ ನಿಮಗೆ ಸ್ಟ್ರೆಸ್ ಕಡಿಮೆ ಆಗುತ್ತೆ. ನಿಮ್ಮ ಪ್ರೊಫೆಷನ್ಗೆ ತಕ್ಕಂತ ಯಾವ್ದಾದ್ರು ಒಂದು ಪುಸ್ತಕವನ್ನ ಓದಿದ್ರೆ ನಿಮಗೆ ಗೊತ್ತಿಲ್ಲದ ಹಾಗೆ ನೀವು ನಿಮ್ಮ ಕರಿಯರ್ ಅಲ್ಲಿ ಮುಂದುವರಿತಾ ಹೋಗ್ತೀರಾ. ಯಾಕೆಂದ್ರೆ ಯಾವ್ದಾದ್ರು ಒಂದು ಒಳ್ಳೆಯ ಅಂಶ ನೀವು ದಿನಾ ಓದ್ತಾನೆ ಇರ್ತೀರ. ಇನ್ನೊಂದು, ನಿಮ್ಮ ನಿದ್ರಾ ಚಕ್ರವನ್ನ ಪೂರ್ಣ ಮಾಡ್ಕೊಳ್ಳಿ. ಸ್ಲೀಪ್ ಸೈಕಲ್ ಏನಿರುತ್ತೆ ಅದನ್ನ ಡಿಸ್ಟರ್ಬ್ ಮಾಡ್ಕೋಬೇಡಿ. ಸ್ಲೀಪ್ ಸೈಕಲ್ ಅಂದ್ರೆ ಏನು ಅಂತ ನಿಮಗೆ ಇನ್ಫಾರ್ಮೇಶನ್ ಇಲ್ಲ ಅಂದ್ರೆ ನನ್ನದೇ ಚಾನಲ್ ಅಲ್ಲಿ ಈ ಹಿಂದೆ ಒಂದು ವಿಡಿಯೋ ಮಾಡಿದ್ದೀನಿ, ಸ್ಲೀಪ್ ಸೈಕಲ್ ಅಂದ್ರೆ ಏನು ಅಂತ, ಅದನ್ನ ಒಂದ್ಸತಿ ರೆಫರ್ ಮಾಡಿ. ಮತ್ತೆ ಮಲಗುವಾಗ ಫೋನನ್ನ, ಸೋಷಿಯಲ್ ಮೀಡಿಯಾವನ್ನ ಚೆಕ್ ಮಾಡಬೇಡಿ. ನಿಮಗೆ ಇಲ್ಲ ನಾನು ಮೇಲ್ ಚೆಕ್ ಮಾಡ್ಲೇಬೇಕು, ನಾನು ಮೆಸೇಜಸ್ ನೋಡ್ಲೇಬೇಕು ಅನ್ನೋದಿದ್ರೆ, ಕಂಪಲ್ಷನ್ ಇದ್ರೆ ಅದನ್ನ ಬೆಡ್ ಮೇಲ್ ಮಾಡಬೇಡಿ. ಒಂದು ಫಿಕ್ಸ್ ಜಾಗ ಮಾಡ್ಕೊಳ್ಳಿ, ಅಲ್ಲಿ ನಿಮ್ಮ ಮೇಲನ್ನ ಮೆಸೇಜಸ್ ಅನ್ನ ಚೆಕ್ ಮಾಡಿ. ಮತ್ತೆ ನಿಮ್ಮ ಫೋನ್ನಲ್ಲಿ ಸ್ಲೀಪ್ ಟೈಮ್ ಅನ್ನ ಸೆಟ್ ಮಾಡಿಡಿ. ಅಂದ್ರೆ ಇಷ್ಟೊತ್ತಾದ್ಮೇಲೆ ನಾನು ಬೆಡ್ ಮೇಲ್ ಬರ್ಲೇಬೇಕು, ಮಲ್ಕೊಳ್ಳೇಬೇಕು ಅಂತ ಆ ಟೈಮಲ್ಲಿ ನಿಮ್ಮ ಫೋನನ್ನ, ನಿಮ್ಮ ಏನು ಸೋಷಿಯಲ್ ಮೀಡಿಯಾವನ್ನ ಆಫ್ ಮಾಡಿ. ಇಲ್ಲ ನಾನು ಸ್ವಲ್ಪ ಹೊತ್ತಾದ್ರೂ ಇನ್ಸ್ಟಾಗ್ರಾಮ್ ನೋಡ್ಲೇಬೇಕು ಅನ್ನೋದಿದ್ರೆ ಅದಕ್ಕೊಂದು ಫಿಕ್ಸೆಡ್ ಟೈಮ್ ಇಟ್ಕೊಳ್ಳಿ, ಅದಕ್ಕೆ ಟೈಮರ್ ಇಟ್ಕೊಳ್ಳಿ, ಇಲ್ಲ ಅಲಾರ್ಮ್ ಇಟ್ಕೊಳ್ಳಿ. 10 ನಿಮಿಷ 15 ನಿಮಿಷ ಆದ್ಮೇಲೆ ನೀವು ಫೋನನ್ನ ಎತ್ತಿಟ್ಟು ಮಲಗಬೇಕು. ಆ ರೀತಿ ನೀವೇ ವ್ಯವಸ್ಥೆ ಮಾಡ್ಕೊಳ್ಳಿ. ಯಾಕೆಂದ್ರೆ ರೀಲ್ಸ್ ನೋಡ್ತಾ, ಯೂಟ್ಯೂಬ್ ಶಾರ್ಟ್ಸ್ ನೋಡ್ತಾ ಮಲ್ಕೊಂಡ್ರೆ ಟೈಮ್ ಹೋಗೋದೇ ಗೊತ್ತಾಗೋದಿಲ್ಲ.
ಆಮೇಲೆ ರಾತ್ರಿ ಹೊತ್ತು ಪೀಸ್ಫುಲ್ ಆಗಿ ನಿದ್ದೆ ಮಾಡಿ ಬೆಳಗಿನ ನಿಮ್ಮ ಅಭ್ಯಾಸಗಳಿಗೆ, ಬೆಳಗಿನ ನಿಮ್ಮ ಆಸ್ ಯೂಶುವಲ್ ರೂಟೀನ್ಗೆ ರೆಡಿಯಾಗಿ. ಸೊ ಇದಿಷ್ಟು ಯಶಸ್ವಿ ವ್ಯಕ್ತಿಗಳ ಒಂದು ರುಟೀನ್ ಅಂತ ಹೇಳ್ಬಹುದು. ಇದರಲ್ಲಿ ನೀವು ಎಷ್ಟನ್ನ ಆಲ್ರೆಡಿ ಅಭ್ಯಾಸ ಮಾಡ್ಕೊಂಡಿದ್ದೀರಾ ಮತ್ತೆ ನಿಮ್ಮ ರುಟೀನ್ ಹೇಗಿದೆ ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. ನಮ್ಮಲ್ಲಿ ಯಾವುದೇ ಬದಲಾವಣೆಗಳನ್ನ ನಾವು ಮಾಡ್ಕೊಳ್ದೆ ನಮ್ಮ ಲೈಫ್ ಚೇಂಜ್ ಆಗಬೇಕು, ತನ್ನಷ್ಟಕ್ಕೆ ತಾನೇ ಮ್ಯಾಜಿಕ್ ಆಗಬೇಕು ಅನ್ನೋದು ತಪ್ಪಾಗುತ್ತೆ. ಸೊ ನಮ್ಮ ಲೈಫಲ್ಲಿ ಬದಲಾವಣೆ ಬರಬೇಕು ಅಂದ್ರೆ ಮೊದಲು ನಾವು ಬದಲಾಗಬೇಕು ಅನ್ನೋದನ್ನ ನಾವು ಅರ್ಥ ಮಾಡ್ಕೋಬೇಕು. ನೀವು ಕೂಡ ಜೀವನದಲ್ಲಿ ಈ ರೀತಿಯ ಒಳ್ಳೆ ಅಭ್ಯಾಸಗಳನ್ನ ಬೆಳೆಸ್ಕೊಳ್ಳಿ ಅಂತ ಹಾರೈಸ್ತಾ, ಇಷ್ಟೊತ್ತು ನನ್ನ ಮಾತನ್ನ ಪೇಷನ್ಸ್ ಇಂದ ಕೇಳಿಸ್ಕೊಂಡಿದ್ದಕ್ಕೆ thank you so much. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಮುಂದಿನ ವಿಡಿಯೋ ಯಾವ ಟಾಪಿಕ್ ಮೇಲೆ ಮಾಡಬಹುದು ಅನ್ನೋದನ್ನ ಕಮೆಂಟ್ಸ್ನಲ್ಲಿ ತಿಳಿಸಿ. Thank you so much for watching.